ಶರೀರದ ಸಾಧನೆಗೋಸ್ಕರ 5 ಬಗೆ ಬಗೆ ವ್ಯಾಯಾಮಗಳಿವೆ ಅಂತ ಹೇಳ್ಕೊಡುತ್ತೆ. ಅಂದ್ರೆ ಜುವಾನ್ ಫಾಲೂನ್ ಓದಿದ್ಮೇಲೆ ಯಾಕೋ ಹೃದಯದಿಂದನೇ ಪರಿವರ್ತನೆ ಆದಂಗಾಯ್ತು. ಆದ್ರೂ ಜೀವನದಲ್ಲಿ ಯಾಕೋ ಪ್ರಶ್ನೆಗಳು ಸಮಾಪ್ತಾನೆ ಆಗ್ತಿಲ್ಲ, ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳು, ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳು ಬರ್ತಾನೆ ಇರತ್ತೆ ಅಂತ, ಈ ತರ ಯಾಕೆ ಅಂತ ಅನಿಸ್ತಿತ್ತು. ಕೆಟ್ಟದನ್ನ ಮಾಡೋರ್ ಜನರು ಅವರೇನೋ ಖುಷಿಯಾಗಿರ್ತಾರೆ. ನಮಸ್ಕಾರ, ನನ್ನ ಹೆಸರು ಭರತ್ ಅಂತ. ನಾನು ಬೆಂಗಳೂರದಲ್ಲೇ ಹುಟ್ಟು ಬೆಳೆದಿರೋದು. ತುಂಬಾ ಚಿಕ್ಕವನಿದ್ದಾಗ್ಲಿಂದಾನೇ ತುಂಬಾ ಸ್ಪಿರಿಚುವಲ್ ಪ್ರಾಕ್ಟೀಸಸ್, ಸಾಧನಾಭ್ಯಾಸಗಳು, ಯೋಗ ಅದರ ಬಗ್ಗೆ ತುಂಬಾ ರುಚಿ ಇತ್ತು. ಸೊ ಚಿಕ್ಕವನಿದ್ದಾಗ್ಲಿಂದಾನೇ ನಾನು ತುಂಬಾ ಪುಸ್ತಕಗಳು ಓದಕ್ ಶುರು ಮಾಡಿದೆ. ನಮ್ಮ ಅಜ್ಜಿಯವರು ನನಗೆ ಭಗವದ್ಗೀತಾ ಕ್ಲಾಸಸ್ ಕಲ್ಸಿದ್ರು 4-5 ವರ್ಷ ಇದ್ದಾಗ. ಸೊ ಆ ವಯಸ್ಸಿಂದಾನೇ ಭಗವದ್ಗೀತಾ ಕಲಿತೆ. ತುಂಬಾ ಮನಸ್ಸಲ್ಲಿ ಪ್ರಶ್ನೆಗಳಿತ್ತು. ಸೊ ಅದೇ ತರ ಬೇರೆ ಬೇರೆ ಪುಸ್ತಕಗಳನ್ನ ಓದಕ್ ಶುರು ಮಾಡಿದೆ. ರಾಮಾಯಣ ಓದ್ದೆ, ಮಹಾಭಾರತ ಓದ್ದೆ, ಭಾಗವತ ಓದ್ದೆ. ಬೆಳೀತಾ ಬೆಳೀತಾ ಮನಸ್ಸಲ್ಲಿ ಇನ್ನೂ ಪ್ರಶ್ನೆಗಳು ಬಂತು. ಸೊ ತುಂಬಾ ಗುರುಗಳ ಜೊತೆ ಕೂತ್ಕೊಂಡು ವಿಚಾರ ಮಾಡೋದು ಆಯ್ತು. ಆದ್ರೂ ಜೀವನದಲ್ಲಿ ಯಾಕೋ ಪ್ರಶ್ನೆಗಳು ಸಮಾಪ್ತಾನೆ ಆಗ್ತಿಲ್ಲ, ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳು, ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳು ಬರ್ತಾನೆ ಇರತ್ತೆ ಅಂತ, ಈ ತರ ಯಾಕೆ ಅಂತ ಅನಿಸ್ತಿತ್ತು. ದೇವಸ್ಥಾನ ಹೋಗೋದು, ಪೂಜೆ ಮಾಡೋದು, ದೇವ್ರ ಮೇಲೆ ಪೂರ್ತಿ ನಂಬಿಕೆ ಇತ್ತು. ಆದ್ರೂ ನಾವು ಮನುಷ್ಯ ಜನ್ಮದಲ್ಲಿ ಯಾಕೆ ಇಷ್ಟು ಕಷ್ಟ ಸಹಿಸ್ಬೇಕು, ನಮ್ಮ ಮನುಷ್ಯ ಜನ್ಮದ ಪರ್ಪಸ್ ಏನು, ಗುರಿ ಏನು, ಈ ಪ್ರಶ್ನೆಗಳಿಗೆ ಇನ್ನೂ ಉತ್ತರ ಸಿಗ್ತಿರ್ಲಿಲ್ಲ. ಯಾಕೆ ಯಾವಾಗ್ಲೂ ಒಳ್ಳೆಯವ್ರಿಗೆ ಇನ್ನೂ ಜಾಸ್ತಿ ಸಹಿಸ್ದಂಗೆ ಇಶ್ಯೂಸ್ ಬರುತ್ತೆ, ಕೆಟ್ಟದನ್ನ ಮಾಡೋರ್ ಜನರು ಅವರೇನು ಖುಷಿಯಾಗಿರ್ತಾರೆ, ಈ ತರ ಯಾಕೆ ಅಂತ ಪ್ರಶ್ನೆಗಳಿತ್ತು ಮನಸ್ಸಲ್ಲಿ. ಸೊ ನಾನು ತುಂಬಾ ಪುಸ್ತಕಗಳನ್ನ ಓದಿದೆ, ತುಂಬಾ ಜನರ ಹತ್ರ ಮಾತಾಡಿದೆ, ತುಂಬಾ ಗುರುಗಳ ಹತ್ರ ಹೋಗಿ ವಿಚಾರ ಮಾಡ್ಕೊಂಡೆ ಈ ತರ ಯಾಕೆ. ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರ ಸಿಕ್ತು, ತುಂಬಾ ಪ್ರಶ್ನೆಗಳಿಗೆ ಉತ್ತರ ಸಿಗ್ಲಿಲ್ಲ. ಅದೇ ಸರ್ಚ್ ಅಲ್ಲಿ ನಾನು ತುಂಬಾ ಪ್ರಾಕ್ಟೀಸಸ್ ನೋಡಕ್ ಶುರು ಮಾಡಿದೆ. ಆ ಟೈಮಲ್ಲಿ ನಮ್ಮ ಅಜ್ಜಿನೇ ಬೇರೆ ಒಂದು ಕ್ಲಾಸಿಗೆ ಹೋಗಿದ್ರು. ಅಲ್ಲಿಂದ ಅವರು ಆ ಕ್ಲಾಸಲ್ಲಿ ಒಂದಿನ ವಾಪಸ್ ಬಂದಾಗ ಒಂದು ಪುಸ್ತಕ ತಗೊಂಡ್ ಬಂದ್ರು, ಫಾಲುನ್ ಗಾಂಗ್ ಅಂತ ಇಂಗ್ಲಿಷ್ ಪುಸ್ತಕ ಇತ್ತು. ಇದು ತುಂಬಾ ಒಳ್ಳೆ ಪುಸ್ತಕ, ನೀವೆಲ್ಲರೂ ಓದಿ ಅಂತ ನನಗೂ ನನ್ನ ತಂಗಿ ಕೊಟ್ರು. ನಾವು ಆ ಪುಸ್ತಕ ಓದಕ್ ಶುರು ಮಾಡಿದ್ವಿ. ಅದು ಫಾಲುನ್ ದಾಫಾ ಅಂತ ಒಂದು ಧ್ಯಾನ ಸಾಧನೆ ರೀತಿ, ಅದರದ್ದು ಪುಸ್ತಕ ಇತ್ತು ಅದು. ಸೊ ಫಾಲುನ್ ದಾಫಾ ಒಂದು ಮನಸ್ಸು ಮತ್ತು ಶರೀರದ ಸಾಧನೆ ಅಂತ ಹೇಳ್ತೀವಿ. ಮನಸ್ಸಿನ ಸಾಧನೆಗೋಸ್ಕರ ಜೀವನದಲ್ಲಿ ಸತ್ಯ, ಕರುಣೆ, ತಾಳ್ಮೆ ಪಾಲಿಸೋದು. ಶರೀರದ ಸಾಧನೆಗೋಸ್ಕರ 5 ಬಗೆ ಬಗೆ ವ್ಯಾಯಾಮಗಳಿವೆ ಅಂತ ಹೇಳ್ಕೊಡುತ್ತೆ. ಇದು ಪೂರ್ತಿ ಫ್ರೀ ಆಫ್ ಕಾಸ್ಟ್, ನಿಶುಲ್ಕ, ಪೂರ್ತಿ ವರ್ಲ್ಡ್ ಅಲ್ಲಿ 10 ಕೋಟಿಗಿಂತ ಜಾಸ್ತಿ ಜನರು ಮಾಡ್ತಾರೆ. ಸೊ ತುಂಬಾ ಒಳ್ಳೆಯದ್ದು. ನಾನು ಫಾಲುನ್ ಗಾಂಗ್ ಇಂಟ್ರೊಡಕ್ಟರಿ ಬುಕ್ಕು, ಅದು ಸ್ವಲ್ಪ ಸಣ್ಣದ ಬುಕ್ಕು ಓದಿದೆ. ಅದಾದ್ಮೇಲೆ ಜುವಾನ್ ಫಾಲೂನ್, ಫಾಲುನ್ ದಾಫಾದು ಮೇನ್ ಬುಕ್ಕು. ಆ ಪುಸ್ತಕ ನಾನು ಓದಿದಾಗ ನನ್ನ ಮನಸ್ಸಲ್ಲಿ ಎಷ್ಟು ಪ್ರಶ್ನೆ ಇತ್ತು ಚಿಕ್ಕವನಿದ್ದಾಗ್ಲಿಂದ ಅವತ್ವರೆಗೂ, ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಸಿಗ್ದಂಗಾಯ್ತು. ದೇವರ ಬಗ್ಗೆ, ನಮ್ಮ ಕಷ್ಟದ ಬಗ್ಗೆ, ಪುಣ್ಯ ಪಾಪದ ಬಗ್ಗೆ, ಮನುಷ್ಯ ಜನ್ಮದ ಗುರಿ ಏನು ಅದರ ಬಗ್ಗೆ, ನಮ್ಮ ಸೈನ್ಸ್ ಬಗ್ಗೆ, ವಿಜ್ಞಾನದ ಬಗ್ಗೆ ಎಷ್ಟೇ ಪ್ರಶ್ನೆ ಇತ್ತು ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗ್ದಂಗಾಯ್ತು. ಸೊ ಅವಾಗ ನನಗೆ ಅರ್ಥ ಆಯ್ತು ಇದು ನನ್ನ ಮಾರ್ಗ ಅಂತ. ಸೊ ಅವಾಗ್ಲಿಂದ ಇವತ್ವರೆಗೂ ಒಂದು 14 ವರ್ಷ, 14.5 ವರ್ಷ ಆಗಿದೆ ನಾನು ಫಾಲುನ್ ದಾಫಾ ಮಾಡ್ತಾ ಇದ್ದೀನಿ. ತುಂಬಾ ಒಳ್ಳೇದನ್ಸಿದೆ. ನಾನು ನಿಮಗೆ ಹೇಳ್ದಂಗೆ ಬೇರೆ ಪ್ರಾಕ್ಟೀಸಸ್ ಅಲ್ಲಿ ಇದ್ದೆ, ತುಂಬಾ ದೇವಸ್ಥಾನಗಳಿಗೆ ಹೋಗ್ತಿದ್ದೆ, ಬೆಳಗ್ಗೆ ಎದ್ದು ಸೂರ್ಯ ನಮಸ್ಕಾರ ಮಾಡ್ತಿದ್ದೆ, ಈ ಮಂತ್ರ ಜಪ, ಆ ಮಂತ್ರ ಜಪ, ಧ್ಯಾನ ಮಾಡೋದು ಎಲ್ಲ ಮಾಡ್ತಾ ಇದ್ದೆ. ಆದ್ರೂ ಜೀವನದಲ್ಲಿ ಸತ್ಯ, ಕರುಣೆ, ತಾಳ್ಮೆ ಒಳ್ಳೇದು ಅಂತ ಗೊತ್ತಿತ್ತು, ಆದ್ರೆ ಆಚರಣೆಯಲ್ಲಿ ಇರ್ಲಿಲ್ಲ. ಸ್ಕೂಲಲ್ಲಿದ್ದಾಗ ಜಗಳ ಮಾಡೋದು, ಹೊಡೆಯೋದು, ದೊಡ್ಡವ್ರಿಗೆ ಬ್ಯಾಕ್ ಆನ್ಸರ್ ಮಾಡೋದು, ಕೋಪ ತುಂಬಾ ಬೇಗ ಬರ್ತಿತ್ತು, ಇಂಥ ಪರಿಸ್ಥಿತಿ ಇತ್ತು. ಅಂದ್ರೆ ಜುವಾನ್ ಫಾಲೂನ್ ಓದಿದ್ಮೇಲೆ ಯಾಕೋ ಹೃದಯದಿಂದನೇ ಪರಿವರ್ತನೆ ಆದಂಗಾಯ್ತು. ಸತ್ಯ, ಕರುಣೆ, ತಾಳ್ಮೆ ಇದು ಪೂರ್ತಿ ಸೃಷ್ಟಿಯಾದ ನಿಯಮಗಳು ಅಂತ ಹೇಳಿದ್ರು ಆ ಪುಸ್ತಕದಲ್ಲಿ. ಸೊ ಅದಕ್ಕೋಸ್ಕರ ಇದನ್ನ ಪಾಲಿಸಿದ್ರೆ ನಾವು ಒಳ್ಳೆಯವರು, ಇದನ್ನ ಪಾಲ್ಸಕ್ ಆಗ್ಲಿಲ್ಲ ಅಂದ್ರೆ ನಾವು ಕೆಟ್ಟವರು ಅಂತ ಒಂದು ಅರ್ಥ ಬಂತು. ಸೊ ಅದಾದ್ಮೇಲೆ ನಂದು ಕೋಪ ಹೋಯ್ತು, ಸತ್ಯವನ್ನ ಪಾಲ್ಸಕ್ ಶುರು ಮಾಡಿದೆ. ಸ್ಟೂಡೆಂಟ್ ಇದ್ದೆ, ಸ್ಟೂಡೆಂಟ್ ಆದ್ಮೇಲೆ ನಂದು ಸೇಲ್ಸ್ ಜಾಬ್ ಅಲ್ಲಿ ಸೇಲ್ಸ್ ಜಾಬ್ ಸಿಕ್ತು. ಈ ನಡುವೆ ಮಾರ್ಕೆಟ್ ಅಲ್ಲಿ ಯಾವಾಗ್ಲೂ ಹೇಳ್ತಾರೆ, ನೀವು ಏನಾದ್ರೂ